ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪಾಪ ಊರಿನವರು ಎಷ್ಟು ಭಯದಲ್ಲಿ ಜೀವನ ನಡೆಸಬೇಕು ನೋಡಿ. ಊರಿನ ಒಳಗಡೆ ರಸ್ತೆಯ ಪಕ್ಕದಲ್ಲಿ ಆರಾಮಾಗಿ ಎಷ್ಟು ಸಲೀಸಾಗಿ ಬೀದಿಗಳಲ್ಲಿ ನಡ್ಕೊಂಡು ಹೋಗ್ತಾ ಇದೆ ರಾಜ ಗಾಂಭೀರ್ಯವಾಗಿ ಈ ಆನೆ. ಈ ಆನೆಯ ಹೆಸರು ಭೀಮಾ ಅಂತ. ಯಾರಿಗೂ ತೊಂದರೆ ಮಾಡಿದವರಲ್ಲ, ಆದರೂ ಕೂಡ ಜನರಿಗೆ ಒಂದು ಕಾಡಾನೆ ನೋಡಿದ್ರೆ ಭಯ ಆಗೇ ಆಗುತ್ತೆ. ತುಂಬಾನೇ ಬಲಶಾಲಿ ಈತ, ಆರಾಮಾಗಿ ಬರ್ತಾನೆ. ಮೂರು ಥರಗಳ ಒಂದು ಆನೆಗಳಿರುತ್ತೆ. ಸೊ ಮೊದಲನೇದಾಗಿ ಕಾಡು ಒಳಗಡೆನೆ ಇರುವಂಥ ಆನೆ, ಅದು ಕಾಡನ್ನು ಬಿಟ್ಟು ಆಚೆ ಎಂದಿಗೂ ಕೂಡ ಆಚೆ ಬರೋದೇ ಇಲ್ಲ, ಮಧ್ಯದಲ್ಲಿರುತ್ತೆ. ಇನ್ನು ಎರಡನೆಯದು ಕಾಡಿಗೆ ಹೋಗುತ್ತೆ ಮತ್ತೆ ಊರಿಗೆ ಬರುತ್ತೆ, ಎರಡು ಕಡೆನೂ ಕೂಡ ಓಡಾಡ್ತಾ ಇರುತ್ತೆ. ಇನ್ನು ಮೂರನೆಯದು ಕೇವಲ ಕಾಡೊಳಗಡೆ ಹೋಗೋದೇ ಇಲ್ಲ, ಇಲ್ಲೇ ಊರು ಗಡಿ ಭಾಗದಲ್ಲೇ ಇರುತ್ತೆ. ಕಾಡಿನ ಕೊನೆ ಭಾಗ ಇರುತ್ತಲ್ಲ, ಸೊ ಅಲ್ಲಿಯೇ ಓಡಾಡ್ತಾ ಇರುತ್ತೆ. ಆ ವರ್ಗಕ್ಕೆ ಸೇರಿದವನು ಈ ಭೀಮಾ. ತುಂಬ ವರ್ಷದಿಂದ ಅಂದರೆ ಎರಡು ಮೂರು ವರ್ಷದಿಂದ ಊರ ಹತ್ರನೇ ಓಡಾಡ್ತಾ ಇರ್ತಾನೆ. ಕಾಡಿನ ಒಂದು ಎಂಡ್ ಝೋನಲ್ಲೇ ಓಡಾಡ್ತಾ ಇರ್ತಾನೆ, ಕಾಡೊಳಗಡೆ ಹೋಗೇ ಇಲ್ಲ ಆಯ್ತಾ. ಆ ಭಾಗಕ್ಕೆ ಸೇರಿದವನು ಈ ಭೀಮ, ಯಾವಾಗಲೂ ಕಾಣಿಸ್ಕೋತಾನೆ. ಊರಿನವ್ರಿಗಂತೂ ಎಷ್ಟು ಭಯ ಆಗಿರ್ಬೇಕು ನೀವೇ ಯೋಚನೆ ಮಾಡಿ. ನಿಮ್ಮನೆ ಹತ್ರ ಈ ರೀತಿ ಒಂದು ಕಾಡಾನೆ ನಿಮ್ಮ ಮನೆ ಪಕ್ಕ ಬಂದ್ರೆ ಏನ್ ಮಾಡ್ತೀರಾ? ಕಮೆಂಟ್ ಮಾಡಿ.